ಸ್ನೇಹಿತರೆ ನಮಸ್ತೆ ಎಲ್ರಿಗೂ. ಶ್ರೀಮಾ ರೋಟಿ ಬ್ಯಾಂಕ್ ಸಂಸ್ಥೆಯ ಪ್ಲಾನ್ ಪ್ರೆಸೆಂಟೇಷನ್ಗೆ ನಾನು ನಿಮ್ಮನ್ನು ಎಲ್ಲರನ್ನೂ welcome ಮಾಡ್ತಿದ್ದೀನಿ ಸ್ನೇಹಿತರೆ. ಓಕೆ, ಏನಿದು ಶ್ರೀಮಾ ರೋಟಿ ಬ್ಯಾಂಕ್ ಸಂಸ್ಥೆ? ಯಾಕಂದರೆ ಒಂದು ಅದ್ಭುತವಾದಂಥ ಒಂದು crowd funding P to P system ನಮಗೆ ಈ ಸಂಸ್ಥೆ ಕೊಟ್ಟಿದೆ. ಸಿಂಪಲಾಗಿ ಇದರ ಬಗ್ಗೆ ನಾನು ನಿಮಗೆ ಇಲ್ಲಿ ಮಾಹಿತಿ ಕೊಡ್ತೀನಿ. ಕಂಪ್ಲೀಟಾಗಿ ವೀಡಿಯೋನ ನೋಡಿ, ಯಾವ ಥರ ವರ್ಕ್ ಆಗುತ್ತೆ, ಸಂಸ್ಥೆ ಏನು, ಏನು ಇನ್ಕಮ್ ಎಲ್ಲನೂ ಗೊತ್ತಾಗುತ್ತೆ. ಮತ್ತು ನಿಮಗೆ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡೈಲಿ ಪ್ರತಿದಿನ ಬಿ ಒ ಪಿ ಒಂಬತ್ತು ಗಂಟೆಗೆ ಬಿ ಒ ಪಿ ನಡೀತಾ ಇರುತ್ತೆ. ನೀವು ಅಲ್ಲಿ ಬಂದು ಕೂಡ ಸಂಸ್ಥೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬಗ್ಗೆ ನೀವು ತಿಳ್ಕೊಬೋದು ಸ್ನೇಹಿತರೆ. ಓಕೆ, ಸಂಸ್ಥೆ ಬಂದುಬಿಟ್ಟು ಶ್ರೀಮಾ ರೋಟಿ ಬ್ಯಾಂಕ್ ಫೌಂಡೇಶನ್ ಸ್ನೇಹಿತರೆ. ಎರಡು ಸಾವಿರದ ಹದಿನೆಂಟರಿಂದ ಈ ಸಂಸ್ಥೆ ಚಾಲ್ತಿಯಲ್ಲಿದೆ. ಓಕೆ, ಸೋಷಿಯಲ್ ವರ್ಕ್ ಮಾಡ್ತಾ ಚಾಲ್ತಿಯಲ್ಲಿದೆ. ಈ P to P system crowd funding ಬಂದುಬಿಟ್ಟು ಸೆವೆನ್ ಮಂತ್ ಕಂಪ್ಲೀಟ್ ಆಗಿ ಎಂಟನೇ ತಿಂಗಳು ರನ್ನಿಂಗ್ ಸ್ನೇಹಿತರೆ. ಓಕೆ, ಈ ಸಂಸ್ಥೆ ಸಂಸ್ಥಾಪಕರು ಬಂದುಬಿಟ್ಟು ದೇವಶ್ರೀ ಚಕ್ರವರ್ತಿ ಅವರು. ಓಕೆ, ಇವರು ಕೂಡ ಡಾಕ್ಟರ್ ಆಗಿದ್ದಾರೆ. ಇವ್ರದ್ದು ಕ್ಲಿನಿಕ್ ಅಂತ ಕ್ಲಿನಿಕ್ ಕೂಡ ಈ ಅಗರ್ತಲಾ ಡಿಸ್ಟಿಕಲ್ಲಿ ಕೂಡ ಇದೆ ಸ್ನೇಹಿತರೆ. ಈ ಸಂಸ್ಥೆ ಇರುವಂಥದ್ದು ತ್ರಿಪುರದಲ್ಲಿರುವಂಥದ್ದು ಸ್ಟೇಟ್ ಮತ್ತು ಡಿಸ್ಟಿಕ್ ಅಗರ್ತಲ. ಈ ಸಂಸ್ಥೆ ಇರುವಂಥದ್ದು ಎರಡು ಸಾವಿರದ ಹದಿನೆಂಟರಿಂದ ಈ ಸಂಸ್ಥೆ ಇದೆ ಸ್ನೇಹಿತರೆ. ಓಕೆ, ಎರಡು ಸಾವಿರದ ಹದಿನೆಂಟರಿಂದ ಈ ಸಂಸ್ಥೆ ಇದೆ. ಓಕೆ, ಸಂಸ್ಥೆಯ ಲೀಗಲ್ ಡಾಕ್ಯುಮೆಂಟ್ ಕೂಡ ನಿಮಗೆ ಇಲ್ಲಿ ಶೋ ಆಗ್ತಿದೆ. ಇದರ ಸಾಫ್ಟ್ ಕಾಪಿ ಕೂಡ ನಿಮಗೆ ಇದರ ಬಗ್ಗೆ ಯಾರು ಮಾಹಿತಿ ಕೊಟ್ಟಿದ್ದಾರೆ ನೀವು ಅದರ ಬಗ್ಗೆ ತಿಳ್ಕೊಬೋದು. ಸಂಸ್ಥೆ ಬಗ್ಗೆ ನಾನು ಸಿಂಪಲ್ ಆಗಿ ಹೇಳ್ತೀನಿ, ಇಲ್ಲಾಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ನೀವು ಇನ್ನೂ ಹೆಚ್ಚಿನ ಸಂಸ್ಥೆ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದರೆ ನೀವು ಡೈಲಿ ಪ್ರೆಸೆಂಟೇಷನ್ಗೆ ಮೀಟಿಂಗ್ಗೆ ಬಂದು ನೀವು ತಿಳ್ಕೊಬೋದು ಸ್ನೇಹಿತರೆ. ಸಂಸ್ಥೆಯ ವಿಷನ್ ಮತ್ತು ಮಿಷನ್ ಭಾಳ ಅದ್ಭುತವಾಗಿದೆ, ಚಿಕ್ಕದಾಗಿ ಚೊಕ್ಕವಾಗಿದೆ ಸ್ನೇಹಿತರೆ. ನೋಡ್ಬೋದು, ಹರ್ ವರ್ಗಕ್ಕೆ ಲೋಕ ತಕ್ಕ ಪೌಂಚನವರು ಆರ್ಥಿಕ ಅಜಾದ್ ದಿಲ್ವಾನ. ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಈ ಸಂಸ್ಥೆನ, ಈ ಸಿಸ್ಟಮ್ನ, ಪಿ ಟು ಪಿ ಸಿಸ್ಟಮ್ನ, ಕ್ರೌಡ್ ಫಂಡಿಂಗ್ ಏನಿದೆ, ಸೋಷಿಯಲ್ ವರ್ಕ್ ಎಲ್ಲ ಏನಿದೆಯಾ ಅದನ್ನು ಹಳ್ಳಿ ಹಳ್ಳಿಗೆ ರೀಚ್ ಮಾಡಿಸುವಂಥ ಕೆಲಸ ಇವತ್ತು ಸಂಸ್ಥೆ ಮಾಡ್ತಾ ಇದೆ. ಓಕೆ, ಈ ಏಳು ತಿಂಗಳದ ಸಂಸ್ಥೆ ಆಲ್ ಓವರ್ ಇಂಡಿಯಾದಲ್ಲಿ ಇವತ್ತು ತುಂಬ ಕಡೆ ಬೆಳೀತಿದೆ. ತನ್ನದೇ ಆದಂಥ ವಾಲಂಟಿಯರ್ಸ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಸೋಷಿಯಲ್ ವರ್ಕ್ ಕೂಡ ಮಾಡ್ತಿದ್ದಾರೆ ಸ್ನೇಹಿತರೆ. ಓಕೆ, ಮಿಷನ್ ಬಂದುಬಿಟ್ಟು ಮಾನವತ್ಕಿ ಸೇವಕಿಯಲ್ಲೇ ಏಕ ದೂಸರಕ್ಕೆ ಮದತ್ ಕರ್ನ ಅಂದರೆ ಇಲ್ಲಿ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಇನ್ಕಮ್ ಮಾಡ್ಕೊಳ್ಳುವಂಥದ್ದು ಸ್ನೇಹಿತರೆ. ಕ್ರೌಡ್ ಫಂಡಿಂಗ್ ಅಂತ ನಾವು ಹೇಳ್ತೀವಿ, ಇದು ಪಿ ಟು ಪಿ ಸಿಸ್ಟಮ್ ಅಂತ ಹೇಳ್ತೀವಿ. ಓಕೆ, ಇಲ್ಲಿ ಯಾವುದೇ ನಮಗೆ ಕಂಪನಿ ಕಡೆಯಿಂದ ಇನ್ಕಮ್ ಬರೋದಾಗಲಿ, ವಿತ್ಡ್ರಾಲ್ ಆಗಲಿ ಆ ಥರ ಯಾವುದೂ ಇಲ್ಲ ಸ್ನೇಹಿತರೆ. ಎಲ್ಲ ಇಲ್ಲಿ ಜನಗಳ ಮಧ್ಯೆ ಇರುವಂಥದ್ದು ಬಿಸ್ನೆಸ್. ಫಸ್ಟ್ ಆಫ್ ಆಲ್ ನೋಡಿ, ನಾವು ಸಂಸ್ಥೆ ಥ್ರೂ ಸೋಷಿಯಲ್ ವರ್ಕ್ ಮಾಡಬೇಕು ಅಂತ ಹೇಳಿದ್ರೆ, ಯಾಕಂದರೆ ಸಂಸ್ಥೆ ಅಜೆಂಡಾ ಇರುವಂಥದ್ದು ಸ್ನೇಹಿತರೆ ಸೋಷಿಯಲ್ ವರ್ಕ್. ಓಕೆ, ಅದೆಲ್ಲ ಏನೆಲ್ಲ ಸೋಷಿಯಲ್ ವರ್ಕ್ ಮಾಡುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ಸ್ಲೈಡಲ್ಲಿ ತೋರಿಸ್ತೀನಿ. ನಾವು ಇಲ್ಲಿ ಸ್ವಲ್ಪ ಫೈನಾನ್ಷಿಯಲ್, ಯಾಕಂದರೆ ನಮ್ಮ ಕಡೆಯಿಂದ ಸೋಷಿಯಲ್ ವರ್ಕ್ ಆಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ನಾವು ಫೈನಾನ್ಷಿಯಲ್ ಸ್ಟ್ರಾಂಗ್ ಆಗಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ಸಂಸ್ಥೆ ಇವತ್ತು ಕ್ರೌಡ್ ಫಂಡಿಂಗ್ ಪಿ ಟು ಪಿ ಸಿಸ್ಟಮ್ನ ಕೊಟ್ಟಿರುವಂಥದ್ದು. ಸಂಸ್ಥೆ ನೋಡಿ ಏನೆಲ್ಲ ಇಲ್ಲಿ ಸೋಷಿಯಲ್ ವರ್ಕ್ ಮಾಡ್ತಾ ಇದೆ. ಕಣ್ಣಿನ ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ಮತ್ತು ಸಾರ್ವಜನಿಕ ಮದುವೆ ಫಂಕ್ಷನ್ಗಳಾಗಿರ್ಬೋದು, ಅಥವಾ ಬ್ಲಡ್ ಡೊನೇಟ್ಗಳಾಗಿರ್ಬೋದು, ಮೆಡಿಕಲ್ ಕ್ಯಾಂಪ್ಗಳಾಗಿರ್ಬೋದು, ಬಟ್ಟೆಗಳನ್ನು ತುಂಬ ಸಮಾಜದಲ್ಲಿ ಯಾರು ಕಡು ಬಡವರಿರ್ತಾರೆ ಅವರಿಗೆ ಬಟ್ಟೆಗಳನ್ನು ಕೊಡುವಂತಾಗಿರ್ಬೋದು, ಅದೇ ರೀತಿ ತುಂಬ ಏಜ್ಡ್ ಪರ್ಸನ್ಗಳಿಗೆ ಅನಾಥಾಶ್ರಮಗಳನ್ನು ಮಾಡಿಕೊಡುವಂಥದ್ದಾಗಿರ್ಬೋದು. ಈ ಥರ ತುಂಬ ಹಲವಾರು ಸೋಷಿಯಲ್ ವರ್ಕನ್ನು ಸ್ನೇಹಿತರೆ ಸಂಸ್ಥೆ ಎರಡು ಸಾವಿರದ ಹದಿನೆಂಟರಿಂದ ಮಾಡ್ಕೊಂಡು ಬಂದಿರುವಂಥದ್ದು, ಇನ್ನು ಮುಂದೆ ಕೂಡ ಮಾಡ್ತಾ ಇದೆ. ಓಕೆ, ಇದೇ ಬರುವ ಅಕ್ಟೋಬರ್ ತಿಂಗಳಲ್ಲಿಯೂ ಕೂಡ ಒಂದು ಸಾರ್ವಜನಿಕ ಮದುವೆ ಫಂಕ್ಷನ್ ಅಂದರೆ ಯಾರು ತುಂಬ ಸಮಾಜದಲ್ಲಿ ತುಂಬ ಬಡವರಿರ್ತಾರೆ, ಒಂದು ಮದುವೆ ಫಂಕ್ ಮದುವೆನೂ ಮಾಡಿಕೊಡೋಕೆ ತುಂಬ ಕಷ್ಟಪಡ್ತಿರ್ತಾರೆ, ಅಂಥವರಿಗೆ ಈ ಸಂಸ್ಥೆ ನಿಂತು ಒಂದು ಮದುವೆ ಫಂಕ್ಷನ್ನ ಮಾಡಿಕೊಡುವಂಥ ಸೋಷಿಯಲ್ ವರ್ಕನ್ನು ಕೂಡ ಸಂಸ್ಥೆ ಮಾಡ್ಕೊಂಡು ಮಾಡಿಕೊಂಡು ಬರ್ತಾ ಇದೆ. ಹಾಗಾಗಿ ಸಂಸ್ಥೆ ಅಜೆಂಡಾ ಇರುವಂಥದ್ದು ಸೋಷಿಯಲ್ ವರ್ಕ್ ಸ್ನೇಹಿತರು, ತುಂಬಾ ಸೋಷಿಯಲ್ ವರ್ಕನ್ನು ಮಾಡ್ತಾ ಇದೆ. ಓಕೆ, ಸಂಸ್ಥೆ ಹೊರತು ಹುಟ್ಟಿರುವಂಥದ್ದೇ ಸೋಷಿಯಲ್ ವರ್ಕ್ಗೆ. ನೋಡ್ಬೋದು ನೀವು ಇಲ್ಲಿ ಯಾವ ಥರ ಫೋಟೋಸ್ ಕೆಲವು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಯಾವ ಥರ ಸೋಷಿಯಲ್ ವರ್ಕ್ ಆಗ್ತಿದೆ ನೋಡ್ಬೋದು. ಇಲ್ಲಿ ನೋಡಿ, ಬಂದಂಥ ವಾಲಂಟಿಯರ್ಸ್ಗಳು ಏನಿದ್ದಾರೆ ಅವರು ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದೇ ರೀತಿ ಸಂಸ್ಥೆ ಕೂಡ ಮಾಡ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು ನೋಡಿ ಕೆಲವೊಂದು ಫೋಟೋಗೆಲ್ಲ, ಇದೆಲ್ಲ ಕೆಲವೊಂದು ವಾಲಂಟಿಯರ್ಸ್ಗಳು ಅವರವರ ಸ್ಟೇಟಲ್ಲಿ, ಅವರವರ ಡಿಸ್ಟಿಕಲ್ಲಿ, ಅವರವರ ಪ್ಲೇಸಲ್ಲಿ ಮಾಡ್ತಾ ಇದ್ದಾರೆ. ಏನಿಲ್ಲಿ ಇನ್ಕಮ್ ಮಾಡ್ಕೋತಾರೆ, ಆ ಬಂದಂಥ ಇನ್ಕಮಿಂದ ಒನ್ ಪರ್ಸೆಂಟ್ ಅಂತ ಸೋಷಿಯಲ್ ವರ್ಕಲ್ಲಿ ಇಡ್ತಾರೆ. ಅದೇ ನಾನು ಹೇಳಿದೆ, ಎಲ್ಲ ಓಕೆ ಸರ್, ಸಂಸ್ಥೆ ಬಗ್ಗೆ ಎಲ್ಲ ಓಕೆ, ಪ್ರತಿಯೊಂದು ನಾವು ತಿಳ್ಕೊಬೋದು. ಆದರೆ ನಾನು ಇಲ್ಲಿ ಯಾವ ಥರ ಇನ್ಕಮ್ ಸ್ನೇಹಿತರೆ, ಸಂಸ್ಥೆ ಬಗ್ಗೆ ಎಲ್ಲ ನೋಡಿದರೆ ಯಾವ ಥರ ವರ್ಕ್ ಆಗ್ತಿದೆ ಅನ್ನೋಂಥದ್ದು ಇದೆಲ್ಲ ಓಕೆ ಸರ್. ನಾನು ಯಾವ ಥರ ಇಲ್ಲಿ ಇನ್ಕಮ್ ಮಾಡ್ಕೋಬೋದು, ಯಾವ ಥರ ಪಿ ಟು ಪಿ ಸಿಸ್ಟಮ್ ಇದೆ, ಯಾವ ಥರ ಕ್ರೌಡ್ ಫಂಡಿಂಗ್ ಇದೆ ನೋಡಿ ಇಲ್ಲಿ ಕಂಪ್ಲೀಟಾಗಿ ನಿಮಗೊಂದು ಇಲ್ಲಿ ಸ್ಲೈಡ್ನ ತೋರಿಸ್ತಿದ್ದೀನಿ ಸ್ನೇಹಿತರೆ. ಇಲ್ಲಿ ಇದರ ಮೂಲಕ ನಾವೊಂದು ಒಂದೊಳ್ಳೆ ಆದಾಯ ಮಾಡ್ತಾ ನಾವಿಲ್ಲಿ ಸೋಷಿಯಲ್ ವರ್ಕ್ ಸಂಸ್ಥೆಗೆ ಸಂಸ್ಥೆ ಹೆಸರಲ್ಲಿ ನಾವು ಸೋಷಿಯಲ್ ವರ್ಕ್ ಮಾಡುವಂಥದ್ದು ಸ್ನೇಹಿತರೆ. ನೋಡಿ, ಇದು complete P to P system ಇರುತ್ತೆ, ಕ್ರೌಡ್ ಫಂಡಿಂಗ್, ಜನಗಳ ಮಧ್ಯೆ ಬಿಸ್ನೆಸ್ ಇರುತ್ತೆ. ಇಲ್ಲಿ ಯಾವುದೇ ನಮಗೆ ಸಂಸ್ಥೆ ಇನ್ಕಮ್ ಕೊಡುವಂಥದ್ದೇನಿಲ್ಲ. ಓಕೆ, ಇಲ್ಲಿ ಯಾವ ಥರ ನಿಮಗೆ ನೋಡಿ ಲೆವೆಲ್ ಕಂಪ್ಲೀಟ್ ಫಸ್ಟ್ ಲೆವೆಲಿಂದ ಟ್ವೆಲ್ ಲೆವೆಲ್ ಹನ್ನೆರಡು ಲೆವೆಲ್ ತನಕ ನಿಮಗಿರುತ್ತೆ ಸ್ನೇಹಿತರೆ. ಸಿಂಗಲ್ ಲೆಗ್ ಇನ್ಕಮ್ ಇದೆ, ಆಟೋಪೋಲ್ ಸಿಸ್ಟಮ್ ಇದೆ, ಯಾವುದೇ ಲೆಫ್ಟ್ ರೈಟ್ ನಿಮಗೆ ಬೈನರಿ ಥರ ಬ ಥರ ಮ್ಯಾಚ್ ಆಗಬೇಕು ಅನ್ನುವಂಥದ್ದೇನಿಲ್ಲ. ಬಿ ವಿ ಪಿ ವಿ ಕೂಡ ಏನಿಲ್ಲ ಸ್ನೇಹಿತರೆ. ಯಾವ ಥರ ನಾವು ಇಲ್ಲಿ ಆದಾಯ ಮಾಡ್ಕೊಳ್ಬೇಕು ಸ್ನೇಹಿತರೆ, ಸಿಂಪಲಾಗಿ ನೋಡಿ, ನೀವು ಇಲ್ಲಿ ಆದಾಯ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ನೋಡಿ ನೀವು ಇಲ್ಲಿ ನೂರ ಒಂದು ರೂಪಾಯಿ ನೀವು ಸಂಸ್ಥೆಗೆ ಡೊನೇಟ್ ಮಾಡಲಿಕ್ಕೆ ನೀವು ರೆಡಿ ಇರಬೇಕು ಸ್ನೇಹಿತರೆ. ಯಾಕಂದ್ರೆ ನಾನು ಇವಾಗ ಇದಕ್ಕಿಂತ ಮುಂಚೆ ನಿಮಗೆ ನಾನು ಹಿಂದೆ ಏನು ತೋರಿಸ್ದೆ, ಸಂಸ್ಥೆ ಏನೆಲ್ಲ ಕೆಲಸ ಮಾಡ್ತಿದೆ ಎಲ್ಲ ನೋಡಿದ್ರಿ. ಆ ಕೆಲಸಕ್ಕೋಸ್ಕರ ಸಂಸ್ಥೆ ಏನು ಸೋಷಿಯಲ್ ವರ್ಕ್ ಮಾಡ್ತಿದೆ ಅದಕ್ಕೆಲ್ಲ ನಾವು ನಮ್ಮ ಕಡೆಯಿಂದ ಸಂಸ್ಥೆಗೆ ನಾವು ನೂರ ಒಂದು ರೂಪಾಯಿ ಡೊನೇಟ್ ಮಾಡಲಿಕ್ಕೆ ರೆಡಿ ಇರಬೇಕು. ಇದರಿಂದ ಸಂಸ್ಥೆ ಏನೆಲ್ಲ ಮಾಡ್ತಿದೆ, ಇದು ಇದು ಏನಕ್ಕೆ ಯೂಸ್ ಆಗುತ್ತೆ ಅನ್ನುವಂಥದ್ದು ನಾನು ನಿಮಗೆ ಹಿಂದೆ ಸ್ಲೈಡಲ್ಲಿ ಎಲ್ಲ ತೋರಿಸ್ಕೊಂಡು ಬಂದಿದ್ದೀನಿ. ಇದರದ್ದು ಸೋಷಿಯಲ್ ವರ್ಕಿದ್ದು ಅಫಿಷಿಯಲ್ ಯೂಟ್ಯೂಬ್ ಚಾನಲ್ ಕೂಡ ಇದೆ ಸಂಸ್ಥೆಯದ್ದು, ಅದ್ರ ನಾವು ಪ್ರತಿಯೊಂದು ಗ್ರೂಪಲ್ಲಿ ಕೂಡ ಮಾಹಿತಿ ಹಾಕ್ತಾ ಇದ್ದೀವಿ ಸ್ನೇಹಿತರೆ. ನೆಕ್ಸ್ಟ್ ನೀವೇನು ಮಾಡಬೇಕು, ನೆಕ್ಸ್ಟ್ ನೀವು ಮಾಡಬೇಕಾಗಿರೋದು ಸ್ನೇಹಿತರೆ, ಮುನ್ನೂರು ರೂಪಾಯಿ ನೀವು ಹೆಲ್ಪ್ ಮಾಡಲಿಕ್ಕೆ ರೆಡಿ ಇರಬೇಕು. ಈ ನೂರ ಒಂದು ರೂಪಾಯಿ ನೀವು ಸಂಸ್ಥೆಗೆ ಡೊನೇಟ್ ಮಾಡಲಿಕ್ಕೆ ರೆಡಿ ಇರಬೇಕು. ಇನ್ನೊಂದು ಮುನ್ನೂರು ರೂಪಾಯಿ ನೀವು ಒಬ್ಬರಿಗೆ ಅಂದರೆ ಜನಗಳಿಗೆ, ಅದು ನಿಮಗೆ ಐಡಿಯಲ್ಲಿ ಬರುತ್ತೆ, ನೀವು ಮುನ್ನೂರು ರೂಪಾಯಿ ಹೆಲ್ಪ್ ಮಾಡೋಕ್ಕೆ ರೆಡಿ ಇರಬೇಕು. ಟೋಟಲ್ ನೀವು ಇಲ್ಲಿ ಇನ್ಕಮ್ ಮಾಡ್ಕೊಳ್ಳುವ ನಿಮ್ಮದು ದಾರಿ ಓಪನ್ ಆಗಬೇಕು ಅಂತ ಹೇಳಿದ್ರೆ ನೀವು ಫೋರ್ not one rupees ನೀವು ಇಲ್ಲಿ ಹೆಲ್ಪ್ ಹೆಲ್ಪ್ ಮಾಡಲಿಕ್ಕೆ ರೆಡಿ ಇರಬೇಕು ಸ್ನೇಹಿತರೆ. ಓಕೆ, ನೂರ ಒಂದು ರೂಪಾಯಿ ಸಂಸ್ಥೆಗೆ ಹೋಗುತ್ತೆ, ಮುನ್ನೂರು ರೂಪಾಯಿ ನೀವು ಪರ್ಸನ್ಗೆ, ಒಂದು ಪರ್ಸನ್ಗೆ ನೀವು ಹೆಲ್ಪ್ ಮಾಡ್ಕೊಳ್ಳುವಂಥದ್ದು. ಓಕೆ ನೋಡಿ, ನೂರ ಒಂದು ರೂಪಾಯಿ ನೀವು ಡೊನೇಟ್ ಮಾಡಿದ್ರೆ ಅದಕ್ಕೆ ನಿಮಗೊಂದು ಪಿನ್ ಅಂತ ಸಿಗುತ್ತೆ, ಒಂದು I D I D activation ಮಾಡ್ಕೊಳ್ಳುವಂಥ ಒಂದು ಪಿನ್ ಸಿಗುತ್ತೆ. ನೀವು ನಿಮ್ಮದೇ ಹೆಸರಲ್ಲಿ ಒಂದು I D registration ಮಾಡ್ಕೋಬೇಕು ಸ್ನೇಹಿತರೆ. ಓಕೆ, I D registration ಯಾವ ಥರ ಅಂತ ಹೇಳಿದ್ರೆ ನಿಮ್ಮನ್ನು ಯಾರು ಇದಕ್ಕೆ ಇನ್ವೈಟ್ ಮಾಡಿದ್ರೆ ಅವರಿಗೆ ನಿಮಗೊಂದು ರೆಫರಲ್ ಲಿಂಕ್ ಕೊಟ್ಟು ಕಳಿಸ್ತಾರೆ. ಅದರಲ್ಲಿ ನಿಮ್ಮ ನೇಮು, ಮೊಬೈಲ್ ನಂಬರ್, ನಿಮ್ಮದು ಫೋನ್ಪೇ ಗೂಗಲ್ ಪೇ ನಂಬರ್, ನಂತರ ನಿಮ್ಮ ಪಾಸ್ವರ್ಡ್ ಸೆಟ್ ಮಾಡ್ಕೊಂಡು ನಿಮಗೊಂದು ಇ ಪಿನ್ ಕಳಿಸಿರ್ತಾರೆ. ಈ ಪಿನ್ ಹಾಕೊಂಡು ನೀವು I D registration ಮಾಡ್ಕೋಬೇಕು. I D registration ಮಾಡ್ಕೊಂಡ ತಕ್ಷಣ ಸ್ನೇಹಿತರೆ ನಿಮಗೆ ಒಂದು ಅಲ್ಲಿ ಓಪನ್ ಆದ ತಕ್ಷಣ ನಿಮಗೆ ಅಪ್ಗ್ರೇಡ್ your package ಅಂತ ಬರುತ್ತೆ. ಅಪ್ಗ್ರೇಡ್ your package ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿ ನಿಮಗೆ ಅಲರ್ಟ್ ಬರುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಿದರೆ ನಿಮಗೆ ತೋರಿಸುತ್ತೆ ಈ ಮುನ್ನೂರು ರೂಪಾಯಿನ ನಾನು ಯಾರಿಗೆ ಕೊಟ್ಟು ಕಳಿಸ್ಬೇಕು ಅನ್ನುವಂಥದ್ದೆಲ್ಲ ಅವ್ರದ್ದು ಯೂಸರ್ I D, ಡೀಟೇಲ್ಸ್ ಎಲ್ಲ ನಿಮಗೆ ಶೋ ಆಗುತ್ತೆ. ಅವರಿಗೆ ಪೇ ಮಾಡಿ ಫಸ್ಟ್ ಅದು ಕನ್ಫರ್ಮ್ ಮಾಡ್ಕೋಬೇಕು. ಆ ನಂಬರ್ಗೆ ಫೋನ್ ಫೋನ್ ಮಾಡಿಬಿಟ್ಟು ಕನ್ಫರ್ಮ್ ಮಾಡ್ಕೋಬೇಕು. ಕಾನ್ ಮಾಡಿಕೊಂಡು ಪೇ ಮಾಡಿ ಅವ್ರ ಹತ್ರ ಅಪ್ರೂವ್ ತೊಗೊಳ್ಬೇಕು. ಅದು ಮುನ್ನೂರು ರೂಪಾಯಿ ನಿಮಗೆ ಅಪ್ಗ್ರೇಡ್ ಆಗುತ್ತೆ ಸ್ನೇಹಿತರೆ. ನೋಡಿ, ನೂರ ಒಂದು ರೂಪಾಯಿ ಸಂಸ್ಥೆ ಕೊಟ್ಟರೆ ಮುನ್ನೂರು ರೂಪಾಯಿ ನೀವು ಅಪ್ಗ್ರೇಡ್ ಮಾಡ್ಕೊಂಡ್ರಿ. ಓಕೆ, ಫಸ್ಟ್ ಲೆವೆಲಲ್ಲಿ ನೀವು ಇಲ್ಲಿ ಬಂದ್ರಿ ಸ್ನೇಹಿತರೆ, ನೀವು ಇಲ್ಲಿ ಬಂದ್ರಿ, ನೀವು ಬಂದ ಮೇಲೆ ನೀವು ಈ ಮುನ್ನೂರು ರೂಪಾಯಿ ಅಪ್ಲೋಡ್ ಮಾಡ್ಕೊಂಡ ಮೇಲೆ ತಕ್ಷಣ ನಿಮ್ಮ ಕಡೆಯಿಂದ ಇಬ್ಬರು ನೀವು ಜಾಯ್ನಿಂಗ್ ಅಂದರೆ ವಾಲಂಟಿಯರ್ಸ್ಗಳನ್ನ ಕರ್ಕೊಂಡು ಬರುವಂಥದ್ದು. ಇಲ್ಲಿ ನಾವು ಏನು ಕೆಲಸ ಮಾಡ್ತಿದ್ದೀವಿ, ಸಂಸ್ಥೆ ಹೆಸರಲ್ಲಿ ನಾವು ವಾಲಂಟಿಯರ್ಸ್ಗಳನ್ನ ಕ್ರಿಯೇಟ್ ಮಾಡ್ತಿದ್ವಿ ಈ ಮಾಡ್ತಿದ್ವಿ ಎ ಮತ್ತು ಬಿ. ಅರ್ಥ ಮಾಡ್ಕೊಳ್ಳಿ, ಎ ಮತ್ತು ಬಿ ಬರ್ತಾರೆ ಸ್ನೇಹಿತರೆ. ಅವ್ರು ಹಾಗೆ ಅವರು ನೂರೊಂದು ರೂಪಾಯಿ ಸಂಸ್ಥೆಗೆ ಡೊನೇಟ್ ಮಾಡಿಕೊಂಡು ಪಿನ್ನ ತಗೊಂಡು I D ಮಾಡ್ಕೋತಾರೆ. ಅವರ ಮುನ್ನೂರು ರೂಪಾಯಿನ ಅವರ ಅಪ್ಲೈನ್ ಟೂಗೆ ಕಳಿಸ್ಕೊಡ್ತಾರೆ ಸ್ನೇಹಿತರೆ. ಅದು ಅವರ ಐ ಡಿಯಲ್ಲಿ ಬರುತ್ತೆ. ಅವ್ರ I D open ಆದ ತಕ್ಷಣ ಯಾರಿಗೆ ಮುನ್ನೂರು ರೂಪಾಯಿ ಕಳಿಸ್ಕೊಡ್ಬೇಕು ಅನ್ನುವಂಥದ್ದು ಬರುತ್ತೆ, ಅವರಿಗೆ ಮುನ್ನೂರು ರೂಪಾಯಿನ ಕಳಿಸ್ಕೊಡ್ತಾರೆ. ಅವರು ಕೂಡ ಮುನ್ನೂರು ರೂಪಾಯಿ ಅಪ್ಲೋಡ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಅವ್ರ ಹತ್ರ ಈಗ ಏನು ಎ ಬಿ ಇದ್ದಾರೆ, ನಿಮ್ಗೆ ಕರ್ಕೊಂಡು ಬಂದಿದ್ದೀರಾ, ಇದು ನಿಮಗೆ ಫಸ್ಟ್ ಲೆವೆಲ್ ಸ್ನೇಹಿತರೆ. ಸೆಕೆಂಡ್ ಲೆವೆಲ್ ನಿಮಗೆ ನಾಲ್ಕು ಜನ ಬರ್ತಾರೆ. ಎ ನೋಡಿ, ಅಂದರೆ ಎ ಎ ಇದ್ದಂಥ ವ್ಯಕ್ತಿ ಅವನು ಇಬ್ಬರು ಮೆಂಬರ್ನ ಕೊಡ್ತಾನೆ, ಬಿ ಇದ್ದಂಥ ವ್ಯಕ್ತಿ ಅವರು ಇಬ್ಬರು ಇಬ್ಬರು ಕೊಡ್ತಾರೆ ನಿಮಗೆ ಸೆಕೆಂಡ್ ಲೆವೆಲ್. ಈ ಸೆಕೆಂಡ್ ಲೆವೆಲ್ ಇದ್ದಂಥ ವ್ಯಕ್ತಿಗಳು ಸ್ನೇಹಿತರೆ ಅವರ ಮುನ್ನೂರು ರೂಪಾಯಿ ನಿಮ್ಗೆ ಕೊಟ್ಟು ಕಳಿಸ್ತಾರೆ. ಇಲ್ಲಿ ನೀವು ನೋಡ್ಕೋಬೋದು, ಸೆಕೆಂಡ್ ಲೆವೆಲಲ್ಲಿ ಇದ್ದಂಥ ವ್ಯಕ್ತಿಗಳು ನೋಡಿ ನಾಲ್ಕು ಮೆಂಬರ್ ಬರ್ತಾರೆ, ಅವರ ಮುನ್ನೂರು ಮುನ್ನೂರು ರೂಪಾಯಿನ ನಿಮ್ಗೆ ಕೊಟ್ಟು ಕಳಿಸ್ತಾರೆ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಇನ್ಕಮ್ ಮೇಲೆ ಸ್ಟಾರ್ಟ್ ಆಗುತ್ತೆ ಸೆಕೆಂಡ್ ಲೆವೆಲಿಂದ. ನೀವು ಏನು ಎ ಮತ್ತು ಬಿ ವ್ಯಕ್ತಿನ ಕೊಡ್ತೀರಾ, ಅವರು ಕೊಡುವಂಥ I D ಏನೇ ಇದ್ರು ಅದು ನಿಮಗೆ ಸೆಕೆಂಡ್ ಲೆವೆಲ್ ಬರ್ತಾನೆ. ಫಾರ್ ಎಕ್ಸಾಂಪಲ್ ಸ್ನೇಹಿತರೆ, ಅವರು ಕೊಡೋ ಮುಂಚಿತವಾಗಿ ನೀವು ಇನ್ನೊಂದು ಮೂರನೇ ಡೈರೆಕ್ಟ್ ಕೊಟ್ಟರೆ, ಸಿ ಈಗ ಎ ಕೊಟ್ಟರೆ ಬಿ ಕೊಟ್ಟರೆ ಸಿ ವ್ಯಕ್ತಿನ ನೀವು ಕೊಟ್ಟರೆ ಸ್ನೇಹಿತರೆ, ಅದು ಕೂಡ ನಿಮಗೆ ಸೆಕೆಂಡ್ ಲೆವೆಲಿಂದ ಬರುತ್ತೆ. ಅವರಿಂದ ಮುನ್ನೂರು ರೂಪಾಯಿ ನಿಮಗೆ ಬರುತ್ತೆ. ಎ ಮತ್ತು ಬಿ ಇಂದ ವ್ಯಕ್ತಿ ಮಾತ್ರ ಇನ್ಕಮ್ ಮೇಲ್ಗಡೆ ಹೋಗುತ್ತೆ. ಬೇರೆ ನೀವು ಏನೇ ಡೈರೆಕ್ಟ್ ಕೊಟ್ಟರು ಅದು ಇನ್ಕಮ್ ನಿಮಗೆ ಯಾವ ಲೆವೆಲಲ್ಲಿ ಬಂದು ಕೂರುತ್ತೆ ಆ ಲೆವೆಲ್ ಇನ್ಕಮ್ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಈ ಪಿಕ್ಚರ್ನ ನೀವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೋದು ಬಿಟ್ಟರೆ ಇಲ್ಲಿ ಇಲ್ಲಿ ಬೇರೆ ಏನಿಲ್ಲ. ನಾನು ಮುನ್ನೂರು ರೂಪಾಯಿ ಯಾರಿಗೆ ಅಪ್ಲೋಡ್ ಮಾಡ್ಕೋಬೇಕು, ನನಗೆ ಇಲ್ಲಿಂದ ಇನ್ಕಮ್ ಸ್ಟಾರ್ಟ್ ಆಗುತ್ತೆ ಅನ್ನುವಂಥದ್ದು. ನೀವು ನೋಡಿ, ನಿಮ್ಗೆ ಇನ್ಕಮ್ ಸ್ಟಾರ್ಟ್ ಆಗುವಂಥದ್ದು ಸೆಕೆಂಡ್ ಲೆವೆಲಿಂದ. ಟೋಟಲ್ ನಿಮಗೆ ಸ್ನೇಹಿತರೆ ಇಲ್ಲಿ ಹನ್ನೆರಡು ಲೆವೆಲ್ ತನಕ ಇದೆ. ಪ್ರತಿಯೊಂದು ನಿಮಗೆ ಹನ್ನೆರಡು ಲೆವೆಲಲ್ಲಿ ಯಾವ ಥರ ಇನ್ಕಮ್ ಕೌಂಟ್ ಆಗುತ್ತೆ ಅಂತ ಮಾಹಿತಿ ಕೊಡ್ತೀನಿ, ಅದನ್ನು ಕರೆಕ್ಟಾಗಿ ನೀವು ತಿಳ್ಕೊಳ್ಳಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಸೆಕೆಂಡ್ ಲೆವೆಲ್ ನಾಲ್ಕು ಜನ ಬರ್ತಾರೆ, ಮುನ್ನೂರು ಮುನ್ನೂರು ನಿಮಗೆ ಸಾವಿರದ ಇನ್ನೂರು ಬರುತ್ತೆ. ಅದರಲ್ಲಿ ನೀವು ಆರುನೂರು ರೂಪಾಯಿನ ಅಪ್ಲೈನ್ ತ್ರೀಗೆ ನೀವು ಅದನ್ನು ಹೆಲ್ಪ್ ಮಾಡಬೇಕು. ಅಪ್ಲೈನ್ ತ್ರೀಗೆ ಹೆಲ್ಪ್ ಮಾಡಬೇಕಾದ್ರೆ ನೀವು ಮೂರನೇ ಲೆವೆಲ್ ಇನ್ಕಮ್ ತೊಗೊಳ್ಬೇಕು ಅಂತ ಹೇಳಿ ಇಲ್ಲಿ ಆರುನೂರು ರೂಪಾಯಿ ನೀವು ಹೆಲ್ಪ್ ಮಾಡಬೇಕು. ಆರುನೂರು ರೂಪಾಯಿ ನೀವು ಹೆಲ್ಪ್ ಮಾಡಿಕೊಡೋ ಸ್ನೇಹಿತರೆ, ನಿಮಗೆ ಇಲ್ಲಿ ಆರುನೂರು ರೂಪಾಯಿ ನಿಮಗೆ ಪ್ರಾಫಿಟಲ್ಲೇ ಇರ್ತೀರ, ನೀವು ಪ್ರಾಫಿಟಲ್ಲೇ ಇರ್ತೀರ. ನಿಮಗೆ ಸಾವಿರದ ಇನ್ನೂರು ಬಂದಿರುತ್ತೆ ನಾಲ್ಕು ಜನರಿಂದ. ಓಕೆ, ಅದಂತರ ಸ್ನೇಹಿತರೆ ಮೂರನೇ ಲೆವೆಲಲ್ಲಿ ಮೂರನೇ ಲೆವೆಲಲ್ಲಿ ನೋಡಿ, ಅದೇ ಸೆಕೆಂಡ್ ಲೆವೆಲ್ ಇದ್ದಂಥ ನಾಲ್ಕು ಜನ ಇಬ್ಬರಿಬ್ಬರು ಕಂಪ್ಲೀಟ್ ಮಾಡ್ಕೊಂಡ್ರೆ, ಅವರು ಎ ಎ ಬಿ ಇಬ್ಬಿಬ್ಬರು ವ್ಯಕ್ತಿನ ಕಂಪ್ಲೀಟ್ ಮಾಡ್ಕೊಂಡ್ರೆ ನಿಮಗೆ ಮೂರನೇ ಲೆವೆಲಲ್ಲಿ ಎಂಟು ಜನ ಆಗ್ತಾರೆ ಸ್ನೇಹಿತರೆ. ಆ ಎಂಟು ಜನ ನಿಮಗೆ ಆರುನೂರು ಆರುನೂರು ಕೊಟ್ಟು ಕಳಿಸ್ತಾರೆ. ಅಂದರೆ ಎಷ್ಟಾಗುತ್ತೆ ಟೋಟಲ್ ಇನ್ಕಮ್ ನಿಮಗೆ ನಾಲ್ಕು ಸಾವಿರದ ಎಂಟುನೂರು ಸ್ನೇಹಿತರೆ. ನಾಲ್ಕು ಸಾವಿರದ ಎಂಟುನೂರು ನಿಮಗೆ ಟೋಟಲ್ ಇನ್ಕಮ್ ಕೆಳಗಡೆಯಿಂದ ಬರುತ್ತೆ. ಇದೆಲ್ಲ ನಿಮ್ಮ ಪರ್ಸನಲ್ ಅಕೌಂಟ್ಗೆ ಬರುವಂಥದ್ದು ಎಲ್ಲ. ಇದು ಫೋನ್ಪೇ, ಗೂಗಲ್ ಫೋನ್ಪೇ ಗೂಗಲ್ ಪೇ ಮುಖಾಂತರ ನಿಮಗೆ ಪೇಮೆಂಟ್ ಮಾಡ್ತಾರೆ. ಎಲ್ಲರೂ ನಾವು ಇವತ್ತು ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಜನ ಫೋನ್ಪೇ ಗೂಗಲ್ ಪೇ ಬಗ್ಗೆ ಎಲ್ಲರೂ ಗೊತ್ತಿದೆ. ಅಲ್ಲಿ ನಿಮ್ಮ ಮೊಬೈಲ್ ನಂಬರೆಲ್ಲ ಶೋ ಆಗುತ್ತೆ, ಅವ್ರು ನಿಮಗೆ ಕನ್ಫರ್ಮ್ ಮಾಡಿಕೊಂಡು ಪೇಮೆಂಟ್ ಮಾಡ್ತಾರೆ, ನೀವು ಅದನ್ನು ಅಪ್ರೂವ್ ತಗೊಂಡ್ರೆ ಆಯಿತು. ಓಕೆ, ಇದರ ಬಗ್ಗೆ ನಾವೆಲ್ಲ ಟೆಕ್ನಿಕಲ್ ಮೀಟಿಂಗ್ ಕೂಡ ಕೊಡ್ತಾ ಇದ್ದೀವಿ ಜಾಯಿನ್ ಆದವರಿಗೆ, ಪ್ರತಿಯೊಂದು ವೀಡಿಯೋ ಕೂಡ ಇದೆ ಸ್ನೇಹಿತರೆ. ನೆಕ್ಸ್ಟ್ ನೀವು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ನೀವು ಎರಡು ಸಾವಿರ ರೂಪಾಯಿನ ಅಪ್ಲೈನ್ ಫೋರಿಗೆ ನೀವು ಅದನ್ನು ಅಪ್ಗ್ರೇಡ್ ಮಾಡ್ಕೋಬೇಕು, ಅಂದರೆ ಹೆಲ್ಪ್ ಮಾಡಬೇಕು. ಆ ಹೆಲ್ಪ್ ಮಾಡಿದ ಮೇಲೆ ಸ್ನೇಹಿತರೆ ನಿಮಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ನಿಮಗೆ ಪ್ರಾಫಿಟ್ ಇರುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಇನ್ನೊಂದು ತಿಳ್ಕೊಳ್ಳಿ ಸ್ನೇಹಿತರೆ, ನೀವು ಇಲ್ಲಿ ನೀವು ಎರಡು ಸಾವಿರ ರೂಪಾಯಿ ಅಪ್ಗ್ರೇಡ್ ಮಾಡ್ಕೊಳ್ಳುವಾಗ, ಯಾಕಂದ್ರೆ ನಿಮಗೆ ಇಲ್ಲಿ ಮೂರನೇ ಲೆವೆಲಲ್ಲಿ ಇನ್ಕಮ್ ಕೌಂಟ್ ಆಗ್ತಿದೆ ಅನ್ನುವ ಟೈಮಲ್ಲಿ ಸ್ನೇಹಿತರೆ ನೀವು ಮೂರನೇ ಲೆವೆಲಲ್ಲಿ ಒಂದು ಡೈರೆಕ್ಟ್ ಐಡಿನ ಕಂಪ್ಲೀಟ್ ಮಾಡ್ಕೋಬೇಕು. ಅಂದರೆ ಫೋರ್ not ಒನ್ನಲ್ಲಿ ಒಂದು ಡೈರೆಕ್ಟ್ ಐಡಿ ಬರಬೇಕು. ಅದು ನೀವು ನಿಮ್ಮದೇ ಹೆಸರಲ್ಲಿ ಕೊಟ್ಟರು ಆಗುತ್ತೆ, ಅಥವಾ ಬೇರೆಯವರು ಜಾಯ್ನಿಂಗ್ ಬಂದರೆ ಅಲ್ಲಿ ಕೊಟ್ಟರಾಗುತ್ತೆ ನಿಮಗೆ. ಓಕೆ, ಮೂರನೇ ಲೆವೆಲ್ ಇನ್ಕಮ್ ಕೌಂಟ್ ಆಗುವ ಟೈಮಲ್ಲಿ ನೀವು ಅದನ್ನು ಒಂದು ಡೈರೆಕ್ಟ್ ಐಡಿನ ಕಂಪ್ಲೀಟ್ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ. ಫೋರ್ತ್ ಲೆವೆಲಲ್ಲಿ ಹದಿನಾರು ಜನ ಬರ್ತಾರೆ. ಇದೇ ಎಂಟು ಜನ ಇಬ್ಬಿಬ್ಬರು ಕಂಪ್ಲೀಟ್ ಮಾಡ್ಕೊಂಡ್ರೆ ಹದಿನಾರು ಜನ ಬರ್ತಾನೆ. ಇಲ್ಲಿ ನಿಮಗೆ ಒಬ್ಬೊಬ್ಬರು ಎರಡು ಸಾವಿರ ರೂಪಾಯಿನ ಕೊಟ್ಟು ಕಳಿಸ್ತಾರೆ ಸರ್. ಯಾಕಂದ್ರೆ ನೀವು ನೋಡಿ ಇಲ್ಲಿ ಎರಡು ಸಾವಿರ ರೂಪಾಯಿ ನೀವು ಹೆಲ್ಪ್ ಮಾಡಿದ್ದೀರ, ಆದ ಕಾರಣ ನಿಮಗೆ ಫೋರ್ತ್ ಲೆವೆಲಿಂದ ಎರಡು ಎರಡು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಟೋಟಲ್ ಇನ್ಕಮ್ ನಿಮಗೆ ಇಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿ ಆಗುತ್ತೆ ಸ್ನೇಹಿತರೆ. ಮೂವತ್ತೆರಡು ಸಾವಿರ ರೂಪಾಯಿದಲ್ಲಿ ನೀವು ಇಲ್ಲಿ ಅಪ್ಗ್ರೇಡ್ ಮಾಡಬೇಕಾಗಿರೋದು, ನೀವು ಹೆಲ್ಪ್ ಮಾಡಬೇಕಾಗಿರುವಂಥದ್ದು ನಾಲ್ಕು ಸಾವಿರ ರೂಪಾಯಿ ಸ್ನೇಹಿತರೆ. ಇಲ್ಲಿ ನಿಮ್ಮ total income twenty eight thousand ಆಗುತ್ತೆ. ನೀವು ಅಪ್ಗ್ರೇಡ್ ಮಾಡಿ ಕೂಡ ಟ್ವೆಂಟಿ ಏಟ್ ತೌಸಂಡ್ ನಿಮಗೆ ಪ್ರಾಫಿಟ್ ಆಗುತ್ತೆ. ಇಲ್ಲೂ ಅಷ್ಟೇ ಸ್ನೇಹಿತರೆ, ನಿಮಗೆ ಫೋರ್ತ್ ಲೆವೆಲಲ್ಲಿ ಇನ್ಕಮ್ ಕೌಂಟ್ ಆಗ್ತಾ ಇದೆ. ಈ ಇಪ್ಪತ್ತೆಂಟು ಸಾವಿರ ರೂಪಾಯಿ ನೀವು ತಗೊಳ್ಬೇಕು ಅಂತ ಹೇಳಿದ್ರೆ ಇಲ್ಲೂ ಒಂದು ನೀವು ಡೈರೆಕ್ಟ್ ಐಡಿನ, ನಿಮ್ಮ ಡೈರೆಕ್ಟ್ I D ಎರಡು ಡೈರೆಕ್ಟ್ ಕೊಟ್ಟಿರ್ತೀರ ಸ್ನೇಹಿತರೆ, ಮತ್ತು ಮೂರನೇ ಲೆವೆಲ್ ಒಂದು ಡೈರೆಕ್ಟ್ ಐಡಿ ಕೊಡಬೇಕು, ನಾಲ್ಕನೇ ಲೆವೆಲ್ ಒಂದು ಡೈರೆಕ್ಟ್ ಐಡಿ. ಅಂದರೆ ಅಲ್ಲಿ ಆ ಲೆವೆಲಲ್ಲಿ ಇನ್ಕಮ್ ಕೌಂಟ್ ಆಗ್ತಿದೆ ಅನ್ನೋ ಟೈಮಲ್ಲಿ ನೀವು ಕೊಟ್ಟರು ನಡೆಯುತ್ತೆ ನಡೆಯುತ್ತೆ ಸ್ನೇಹಿತರೆ. ಓಕೆ, ನಾಲ್ಕನೇ ಡೈರೆಕ್ಟ್ ನೀವು ಇಲ್ಲಿ ಕೊಡಬೇಕು. ನೆಕ್ಸ್ಟ್ ನಿಮಗೆ ಐದನೇ ಲೆವೆಲ್ ಸ್ನೇಹಿತರೆ, ಐದನೇ ಲೆವೆಲ್ ನೋಡಿ, ಐದನೇ ಲೆವೆಲಲ್ಲಿ ಮೂವತ್ತೆರಡು ಜನ ಬರ್ತಾರೆ. ಐದನೇ ಲೆವೆಲಲ್ಲಿ ಮೂವತ್ತೆರಡು ಜನ ಬರ್ತಾರೆ ಸ್ನೇಹಿತರೆ. ಇಲ್ಲಿ ಒಬ್ಬೊಬ್ಬರು ನಿಮಗೆ ನಾಲ್ಕು ಸಾವಿರ ರೂಪಾಯಿನ ಕೊಟ್ಟು ಕಳಿಸ್ತಾರೆ. ಇಲ್ಲಿ ಟೋಟಲ್ ಇನ್ಕಮ್ ನಿಮಗೆ one lakh twenty eight thousand ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಅಪ್ಗ್ರೇಡ್ ಮಾಡಬೇಕಾಗಿರುವಂಥದ್ದು, ನೀವು ಹೆಲ್ಪ್ ಮಾಡಬೇಕಾಗಿರುವಂಥದ್ದು ಮೇಲ್ಗಡೆ ಅವರಿಗೆ ಏಟ್ ತೌಸಂಡ್ ಸ್ನೇಹಿತರೆ. ಏಟ್ ತೌಸಂಡ್ ಮಾಡಿ ಕೂಡ ನಿಮಗೆ ಇಲ್ಲಿ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಆಗುತ್ತೆ. ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ನಿಮ್ಮ ಪ್ರಾಫಿಟ್ ಆಗುತ್ತೆ ಸ್ನೇಹಿತರೆ. ಇಲ್ಲೂ ನೀವು ಐದನೇ ಲೆವೆಲ್ ನಿಮ್ಗೆ ಇನ್ಕಮ್ ಕೌಂಟ್ ಆಗ್ತಿದೆ ಅನ್ನೋ ಟೈಮಲ್ಲಿ ಇಲ್ಲೂ ಒಂದು ನೀವು ಡೈರೆಕ್ಟ್ ಐಡಿನ ಕಂಪ್ಲೀಟ್ ಮಾಡ್ಕೋಬೇಕು ಸ್ನೇಹಿತರೆ. ನೆಕ್ಸ್ಟ್ ಸಿಕ್ಸ್ತ್ ಲೆವೆಲ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಟೀಮ್ ಸೈಜ್ ಅರವತ್ನಾಲ್ಕು ಇರುತ್ತೆ. ಇಲ್ಲಿ ಒಬ್ಬೊಬ್ಬರು ನಿಮಗೆ ಎಂಟು ಸಾವಿರ ರೂಪಾಯಿನ ಕೊಟ್ಟು ಕಳಿಸ್ತಾರೆ. ಇಲ್ಲಿ ಟೋಟಲ್ ಇನ್ಕಮ್ ನಿಮ್ಮದು ಫೈವ್ ಲ್ಯಾಕ್ ಟ್ವೆಲ್ ತೌಸಂಡ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಅಪ್ಗ್ರೇಡ್ ಮಾಡಬೇಕಾಗಿರುವಂಥದ್ದು ಸಿಕ್ಸ್ಟೀನ್ ತೌಸಂಡ್. ಸಿಕ್ಸ್ಟೀನ್ ತೌಸಂಡ್ ಮಾಡಿ ಕೂಡ ನಿಮಗೆ ಇಲ್ಲಿ four lakh ninety six thousand, ನಾಲ್ಕು ಲಕ್ಷ ತೊಂಬತ್ತಾರು ಸಾವಿರ ರೂಪಾಯಿ ನೀವು ಶುದ್ಧ ಪ್ರಾಫಿಟಲ್ಲಿ ಇರ್ತೀರಿ ಸ್ನೇಹಿತರೆ. ಇಲ್ಲೂ ಅಷ್ಟೇ ನಿಮ್ಗೆ ಇನ್ಕಮ್ ಕೌಂಟ್ ಆಗುವಾಗ ನೀವು ಇಲ್ಲಿ ಇಲ್ಲೊಂದು ಡೈರೆಕ್ಟ್ ಐಡಿನ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಸೆವೆಂತ್ ಲೆವೆಲಲ್ಲಿ ಸ್ನೇಹಿತರೆ ನಿಮ್ಮ team size one twenty eight ಇರುತ್ತೆ. ಇಲ್ಲಿ ಒಬ್ಬೊಬ್ಬರು ನಿಮಗೆ ಹದಿನಾರು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ತಾರೆ. ಇಲ್ಲಿ ನಿಮ್ಮ ಟೋಟಲ್ ಇನ್ಕಮ್ ನೋಡಿ twenty lakh forty eight thousand ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಅಪ್ಗ್ರೇಡ್ ಮಾಡಬೇಕಾಗಿರುವಂಥದ್ದು, ನೀವು ಇದರಿಂದ ಡೊನೇಟ್ ಮಾಡಬೇಕಾಗಿರುವಂಥದ್ದು ಟ್ವೆಂಟ್ ಮೂವತ್ತೆರಡು ಸಾವಿರ ರೂಪಾಯಿ. ನಿಮ್ಮ ಪ್ರಾಫಿಟ್ ಬಂದು ಶುದ್ಧ ಪ್ರಾಫಿಟ್ ಸ್ನೇಹಿತರೆ ನಿಮಗೆ ಟ್ವೆಂಟಿ ಲ್ಯಾಕ್ ಸಿಕ್ಸ್ಟೀನ್ ತೌಸಂಡ್ ಆಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸ್ನೇ ಇನ್ಕಮ್ ಯಾವ ಥರ ಕೌಂಟ್ ಆಗ್ತಿದೆ. ನೀವು ಸ್ಟಾರ್ಟ್ ಮಾಡಿರುವಂಥದ್ದು four nought one rupees help ಮಾಡಿ, ಇದಾದ ನಂತರ ಸ್ನೇಹಿತರೆ ನಿಮ್ಮ ಒಂದೇ ಒಂದು ರೂಪಾಯಿ ನೀವು ನಿಮ್ಮ ಕೈಯಿಂದ ಅಮೌಂಟ್ ಕೊಡಬೇಕಾಗಿಲ್ಲ. ನಿಮ್ಮ ಜೀವನದಲ್ಲೇ ಈ ಸಂಸ್ಥೆಯಿಂದ ಪಿ ಟು ಪಿ ಸಿಸ್ಟಮಲ್ಲಿ ಕ್ರೌಡ್ ಫಂಡಿಂಗಲ್ಲಿ ನೀವು ಅದ್ಭುತವಾದ ಇನ್ಕಮ್ ತಗೊಳ್ಬೇಕು ಅಂತ ಹೇಳಿದ್ರೆ ನಿಮ್ಮ ಜೀವನದಲ್ಲಿ ಒನ್ ಟೈಮ್ ನೀವು ಫೋರ್ not one ಇಲ್ಲಿ ಡೊನೇಟ್ ಡೊನೇಟ್ ಪ್ಲಸ್ ಹೆಲ್ಪ್ ಮಾಡುವಂಥದ್ದು. ಅದು ಬಿಟ್ಟರೆ ನಿಮಗೆ ನಿಮ್ಮ ಟೀಮ್ ಹೋಗ್ತಾ ಹೋಗ್ತಾ ನಿಮ್ಮ ಟೀಮ್ ಕಡೆಯಿಂದ ಏನು ಬರುತ್ತೆ ನೋಡಿ, ಅದರಿಂದ ನೀವು ಮೇಲ್ಗಡೆ ಹೆಲ್ಪ್ ಮಾಡ್ಕೊಂಡು ನಿಮ್ಮ ಪ್ರಾಫಿಟ್ನ ನೀವು ಇಟ್ಕೊಳ್ಳುವಂಥದ್ದು ಸ್ನೇಹಿತರೆ. ಅದು ನಿಮಗೆ ಸೆವೆಂತ್ ಲೆವೆಲಲ್ಲಿ ನೋಡಿ, ಸೆವೆಂತ್ ಲೆವೆಲ್ ಆಯಿತು. ನೆಕ್ಸ್ಟ್ ನಿಮಗೆ ಏಯ್ತ್ ಲೆವೆಲ್ ಏಯ್ತ್ ಲೆವೆಲ್ ಸ್ನೇಹಿತರೆ ನಿಮಗೆ total team size two fifty six ಆಗುತ್ತೆ. ಇಲ್ಲಿ ಒಬ್ಬೊಬ್ಬರು ನಿಮಗೆ ಮೂವತ್ತೆರಡು ಸಾವಿರ ರೂಪಾಯಿನ ಕೊಟ್ಟು ಕಳಿಸ್ತಾರೆ. ಯಾಕಂದ್ರೆ ನೀವು ಇಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿ ನೀವು ಹೆಲ್ಪ್ ಮಾಡಿದ್ದೀರಾ, ಆದ ಕಾರಣ ನಿಮಗೆ ಸೆವೆಂತ್ ಲೆವೆಲಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿ ಬರುತ್ತೆ. ಇಲ್ಲಿ ನಿಮಗೆ total income eighty one lakh ninety two thousand ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಅಪ್ಗ್ರೇಡ್ ಮಾಡಬೇಕಾಗಿರುವಂಥದ್ದು sixty four thousand sixty four thousand ಮಾಡಿಕೊಂಡು ನಿಮ್ಮ ಪ್ರಾಫಿಟ್ ಸ್ನೇಹಿತರೆ eighty one lakh twenty eight thousand ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಿಮಗೆ ಒಂಬತ್ತನೇ ಲೆವೆಲಲ್ಲಿ ಅದೇ ರೀತಿ ನಿಮಗೆ ಈ ಇನ್ಕಮಲ್ಲಿ ಇಲ್ಲಿ ಇನ್ಕಮ್ ಕೌಂಟ್ ಆಗ್ತದೆ ಅನ್ನುವಂಥ ಟೈಮಲ್ಲಿ ನೀವು ಇಲ್ಲಿ ಕೂಡ ಒಂದು ಡೈರೆಕ್ಟ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಒಂಬತ್ತನೇ ಲೆವೆಲ್ ನಿಮ್ಮದು ಟೀಮ್ ಸೈಜ್ ಸ್ನೇಹಿತರೆ ಫೈವ್ ಟ್ವೆಲ್ ಇರುತ್ತೆ, ಐನೂರ ಹನ್ನೆರಡು ಇರುತ್ತೆ. ಇಲ್ಲಿ ನಿಮ್ಮ ಟೋಟ್ ಒಬ್ಬೊಬ್ಬರು ನಿಮಗೆ ಸಿಕ್ಸ್ಟಿ ಫೋರ್ ತೌಸಂಡ್ ಕೊಟ್ಟು ಕಳಿಸ್ತಾರೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಟೋಟಲ್ ಇನ್ಕಮ್ ಮೂರು ಕೋಟಿಯ ಇಪ್ಪತ್ತೇಳು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ ಸ್ನೇಹಿತರೆ. ನೋಡಿ, ನೂರಿದ್ದಂಥ ಇನ್ಕಮ್ ನೂರಿಂದ ಸಾವಿರ, ಸಾವಿರದಿಂದ ಲಕ್ಷ, ಲಕ್ಷದಿಂದ ಕೋಟಿಗೆ ಬಂದು ರೀಚ್ ಆಗ್ತದೆ ಸ್ನೇಹಿತರೆ. ಇಲ್ಲಿ ನಿಮ್ಮ ನೀವು ಇಲ್ಲಿ ಅಪ್ಗ್ರೇಡ್ ಮಾಡಬೇಕಾಗಿರುವಂಥದ್ದು one lakh twenty eight thousand ಸ್ನೇಹಿತರೆ. ಟೋಟಲ್ ಪ್ರಾಫಿಟ್ ನಿಮ್ಗೆ ಇಲ್ಲಿ ಮೂರು ಕೋಟಿಯ ಇಪ್ಪತ್ತಾರು ಲಕ್ಷ ನಿಮಗೆ ಟೋಟಲ್ ಪ್ರಾಫಿಟ್ ಆಗುತ್ತೆ. ನೆಕ್ಸ್ಟ್ ಹತ್ತನೇ ಲೆವೆಲ್ ನಿಮ್ದು ಟೀಮ್ ಸೈಜ್ ಸ್ನೇಹಿತರೆ ಒನ್ ತೌಸಂಡ್ ಟ್ವೆಂಟಿ ಫೋರ್ ಇರುತ್ತೆ. ಇಲ್ಲಿ ಒಬ್ಬೊಬ್ರು ನಿಮಗೆ one lakh twenty eight thousand ಕೊಟ್ಟು ಕಳಿಸ್ತಾರೆ ಸ್ನೇಹಿತರೆ. ಇಲ್ಲಿ ನಿಮಗೆ ಟೋಟಲ್ ಇನ್ಕಮ್ ಹದಿಮೂರು ಕೋಟಿ ಹತ್ತು ಲಕ್ಷದ ಎಪ್ಪತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಇಲ್ಲಿ ನೀವು ಅಪ್ಗ್ರೇಡ್ ಮಾಡಬೇಕಾಗಿರುವಂಥದ್ದು two lakh fifty six thousand. ಇಲ್ಲಿ ನಿಮ್ಮ ಟೋಟಲ್ ಶುದ್ಧ ಪ್ರಾಫಿಟ್ ನಿಮ್ಮದು ಅಪ್ಗ್ರೇಡ್ ಮಾಡಿಕೊಂಡು ನಿಮಗೆ ಹದಿಮೂರು ಕೋಟಿಯ ಎಂಟು ಲಕ್ಷದ ಹದಿನಾರು ಸಾವಿರ ರೂಪಾಯಿ ಆಗುತ್ತೆ ಸ್ನೇಹಿತರೆ. ನಂತರ ನಿಮಗೆ ಹನ್ನೊಂದನೇ ಲೆವೆಲಲ್ಲಿ ನೋಡಿ, ಟೋಟಲ್ ಟೀಮ್ ಸೈಜ್ ನಿಮಗೆ ಎರಡು ಸಾವಿರದ ನಲವತ್ತೆಂಟು ಇರುತ್ತೆ. ಇಲ್ಲಿ ಟೋಟಲ್ ನಿಮಗೆ ಒಬ್ಬೊಬ್ಬರು ಟೂ ಲ್ಯಾಕ್ ಎರಡು ಲಕ್ಷದ ಐವತ್ತಾರು ಸಾವಿರ ರೂಪಾಯಿ ಒಬ್ಬರು ಕಳಿಸ್ಕೊಡ್ತಾರೆ. ಎರಡು ಸಾವಿರದ ನಲವತ್ತೆಂಟು ಇಂಟು ನಿಮಗೆ ಎರಡು ಲಕ್ಷದ ಐವತ್ತಾರು ಸಾವಿರ ರೂಪಾಯಿ ಅಂದ್ರೆ ಸ್ನೇಹಿತರೆ ನಿಮಗೆ ಟೋಟಲ್ ಇಲ್ಲಿ ಐವತ್ತೆರಡು ಕೋಟಿ ನಲವತ್ತೆರಡು ಲಕ್ಷದ ಎಂಬತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ. ಇಲ್ಲಿ ನೀವು ಅಪ್ಗ್ರೇಡ್ ಮಾಡಬೇಕಾಗಿರುವಂಥದ್ದು, ಹೆಲ್ಪ್ ಮಾಡಬೇಕಾಗಿರುವಂಥದ್ದು ಫೈವ್ ಲ್ಯಾಕ್ ಟ್ವೆಲ್ ತೌಸಂಡ್. ಇಲ್ಲಿ ನಿಮ್ಮ ಟೋಟಲ್ ಪ್ರಾಫಿಟ್ ಸ್ನೇಹಿತರೆ ಐವತ್ತೆರಡು ಕೋಟಿಯ ಮೂವತ್ತೆರಡು ಲಕ್ಷದ ಎಪ್ಪತ್ತ ಆರು ಸಾವಿರ ಆಗಿರುತ್ತೆ ಸ್ನೇಹಿತರೆ. ಲಾಸ್ಟ್ ಲೆವೆಲ್ ಹನ್ನೆರಡು ಲೆವೆಲ್ ನಿಮಗೆ ಟೀಮ್ ಸೈಜ್ ಬಂದ್ಬಿಟ್ಟು ಫೋರ್ ತೌಸಂಡ್ ನೈಂಟಿ ಸಿಕ್ಸ್ ಆಗುತ್ತೆ. ಇಲ್ಲಿ ಒಬ್ಬೊಬ್ಬರು ನಿಮಗೆ ಐದು ಲಕ್ಷದ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ತಾರೆ. ಇಲ್ಲಿ ಟೋಟಲ್ ಇನ್ಕಮ್ ನಿಮಗೆ ಸ್ನೇಹಿತರೆ ಇನ್ನೂರ ಒಂಬತ್ತು ಕೋಟಿ ಎಪ್ಪತ್ತೊಂದು ಲಕ್ಷದ ಐವತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಇಲ್ಲಿ ನೀವು ಯಾವುದೇ ಅಪ್ಗ್ರೇಡ್ ಮಾಡಬೇಕಾಗಿರೋ ಬೇಕಾಗಿಲ್ಲ, ಯಾಕಂದ್ರೆ ಹದಿಮೂರು ಲೆವೆಲ್ ಇನ್ಕಮ್ ನೀವು ತಗೊಳ್ಳೋಕೆ ಇಲ್ಲಿ ಯಾವುದೇ ಲೆವೆಲ್ ಇಲ್ಲ ಸ್ನೇಹಿತರೆ. ಹಂಗಾಗಿ ಅದನ್ನು ನೀವೇ ಇಟ್ಕೊಳ್ಳುವಂಥದ್ದು. ಟೋಟಲ್ ಪ್ರಾಫಿಟ್ ನಿಮಗೆ ಇನ್ನೂರ ಒಂಬತ್ತು ಕೋಟಿ ಎಪ್ಪತ್ತೊಂದು ಲಕ್ಷದ ಐವತ್ತೆರಡು ಸಾವಿರ ರೂಪಾಯಿ ನಿಮಗೆ ಇಲ್ಲಿ ಆಗಿರುತ್ತೆ ಸ್ನೇಹಿತರೆ. ನೋಡಿ, ಟೋಟಲ್ ನೀವು ಹನ್ನೆರಡು ಲೆವೆಲ್ ತನಕ ಸ್ನೇಹಿತರೆ ನಿಮಗೆ ಇಲ್ಲಿ ಇನ್ನೂರ ಎಪ್ಪತ್ತ ಒಂಬತ್ತು ಕೋಟಿ ಆದಾಯ ಮಾಡ್ಕೊಳ್ಳುವಂಥ ಒಂದು ಇನ್ಕಮ್ ಪ್ಲಾನ್ ಪವರ್ ಇದೆ ಸ್ನೇಹಿತರೆ. ನೀವು ಕರೆಕ್ಟಾಗಿ ಸಿಸ್ಟಮ್ನ ಅರ್ಥ ಮಾಡ್ಕೊಂಡ್ರೆ, ಅಂದ್ರೆ ಒಮ್ಮೆಲೆ ಕೋಟಿ ಬರುವಂಥದ್ದಲ್ಲ, ನೂರರಿಂದ ಸಾವಿರ, ಸಾವಿರದಿಂದ ಲಕ್ಷ, ಲಕ್ಷದಿಂದ ಕೋಟಿ ನಾವು ನೋಡ್ಕೊಳ್ಳುವಂಥದ್ದು ಸ್ನೇಹಿತರೆ.
ಬಹಳ ಅದ್ಭುತವಾದಂಥ ಸಿಸ್ಟಮ್ನ ಇಲ್ಲಿ ಕೊಟ್ಟಿದ್ರೆ ನಮ್ಗೆ ಇನ್ಕಮ್ ಮಾಡ್ಕೊಳ್ಳುವಂಥದ್ದು. ಕಂಪ್ಲೀಟ್ ಇದು ಪಿ ಟು ಪಿ ಸಿಸ್ಟಮ್ ಸ್ನೇಹಿತರೆ, ಯಾವುದೇ ರಿಸ್ಕ್ ಇಲ್ಲ. ಕ್ರೌಡ್ ಫಂಡಿಂಗ್, ನಮ್ಗೆ ಇದು ಯಾವುದೇ ವಿತ್ಡ್ರಾಲ್ ಮಾಡ್ಕೋಬೇಕು, ಟಿ ಡಿ ಎಸ್, ಆ ಟ್ಯಾಕ್ಸ್, ಈ ಟ್ಯಾಕ್ಸ್ ಅನ್ನುವಂಥದ್ದೇನಿಲ್ಲ. ಡೈರೆಕ್ಟ್ ಆಗಿ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುವಂಥದ್ದು, ಜನಗಳ ಮುಖಾಂತರ ಇಲ್ಲಿ ಹೆಲ್ಪಿಂಗ್ ಮುಖಾಂತರ ನಾವು ಮಾಡ್ಕೊಳ್ಳುವಂಥದ್ದು. ನೋಡಿ, ಟೀಮ್ ಸೈಜ್ ಎರಡರಿಂದ ನಾ ಟೀಮ್ ಸೈಜ್ ಹೆಂಗಾಗುತ್ತೆ ನೋಡಿ ಸ್ನೇಹಿತರೆ, ಎರಡರಿಂದ ನಾಲ್ಕು ನೋಡ್ಬೋದು ಇಲ್ಲಿ ನೀವು. ನೀವು ಇಲ್ಲಿ ನೋಡ್ಬೋದು, ಎರಡರಿಂದ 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 ನಾಲ್ಕು, ನಾಲ್ಕರಿಂದ ಎಂಟು, ಎಂಟರಿಂದ ಹದಿನಾರು, ಹದಿನಾರರಿಂದ ಮೂವತ್ತೆರಡು, ಮೂವತ್ತರಿಂದ ಅರವತ್ನಾಲ್ಕು, ಅರವತ್ನಾಲ್ಕು ನೂರ ಇಪ್ಪತ್ತೆಂಟು. ಇದು ನಿಮಗೆ two by two by two by two multiple ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಬಂದಂಥವ್ರದ್ದೇನು ಕೆಲಸ, ಎ ಮತ್ತು ಬಿನ ಅವರು ಸ್ಟಾರ್ಟಿಂಗ್ ಕಂಪ್ಲೀಟ್ ಮಾಡ್ಕೊಳ್ಳೇಬೇಕು. ಡೈರೆಕ್ಟ್ ಎ ಮತ್ತು ಬಿ ಬರಲೇಬೇಕು ಸ್ನೇಹಿತರೆ. ಅದು ಬರದಿದ್ದರೆ ನಿಮಗೆ ಯಾವುದೇ ಇಲ್ಲಿ ಇನ್ಕಮ್ ಕೌಂಟ್ ಆಗಲ್ಲ. ಮತ್ತೆ ನಿಮಗೆ ಇಲ್ಲಿ ಇನ್ಕಮ್ ಕೌಂಟ್ ಆಗ್ತದೆ ನಿಮಗೆ ಮೂರನೇ ಲೆವೆಲ್, ನಾಲ್ಕನೇ ಲೆವೆಲ್, ಐದು, ಪ್ರತಿಯೊಂದು ಲೆವೆಲ್ಗೆ ನೀವು ಒಂದೊಂದು ಡೈರೆಕ್ಟ್ ಕೊಡುವಂಥದ್ದು. ಅದು ನಿಮಗೆ ನೀವು ಪಾಸಿಬಲ್ ಸ್ಟಾರ್ಟಿಂಗ್ ಕೊಡ್ಬೋದು ಸ್ನೇಹಿತರೆ, ಇಲ್ಲ ನಿಮಗೆ ಲೆವೆಲಲ್ಲಿ ಇನ್ಕಮ್ ಕೌಂಟ್ ಆಗೋ ಟೈಮಲ್ಲಿ ಕೂಡ ನೀವು ಕೊಡ್ಬೋದು. ಟೋಟಲ್ ನೀವು ಇಲ್ಲಿ ಹನ್ನೆರಡು ಡೈರೆಕ್ಟ್ನ ಕಂಪ್ಲೀಟ್ ಮಾಡಿ ಮಾಡಬೇಕು ಸ್ನೇಹಿತರೆ. ಓಕೆ, ಸಿಂಪಲ್ ಆಗಿದೆ ಸ್ನೇಹಿತರೆ. ಇನ್ನೂ ಇದರ ಬಗ್ಗೆ ನಿಮಗೆ ಡೌಟ್ ಇತ್ತು ಅಂತ ಹೇಳಿ ನಮಗೆ ಡೈರೆಕ್ಟ್ ಕಾಲ್ ಮಾಡ್ಕೊಂಡು ಮಾತಾಡ್ಕೊಂಡು ನೀವು ಜಾಯ್ನಿಂಗ್ ತಗೊಳ್ಬೋದು. ಡೈಲಿ ಒಂಬತ್ತು ಗಂಟೆ ಕನ್ನಡ ಬಿ ಒ ಪಿ ಇದೆ, ಮಧ್ಯಾಹ್ನ ಎರಡು ಗಂಟೆಗೆ ಟೆಕ್ನಿಕಲ್ ಮೀಟಿಂಗ್ ಕೂಡ ಇದೆ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿ ನಾವು ಇಲ್ಲಿ ಇದರ ಬಗ್ಗೆ ಮೀಟಿಂಗ್ ಮುಖಾಂತರ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಕಂಪ್ಲೀಟ್ ಕನ್ನಡದಲ್ಲಿ ಇರುತ್ತೆ ಸ್ನೇಹಿತರೆ, ಹಿಂದಿಯಲ್ಲಿ ಏನು ಮಾಹಿತಿ ಎಲ್ಲ ಬರೆದರೆ ಕಂಪ್ಲೀಟ್ ಆಗಿ ನಾವು ಕನ್ನಡದಲ್ಲಿ ಕೊಡುವ ಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡ್ತಿದ್ದೀವಿ ಸ್ನೇಹಿತರೆ. ನಿಮ್ಗೆ ಇನ್ನೂ ಇದರ ಬಗ್ಗೆ ಡೌಟ್ ಇತ್ತು ಅಂತ ಹೇಳಿದ್ರೆ ಇಲ್ಲಿ ಕಾಣುವಂಥ ಮೊಬೈಲ್ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಮಾಹಿತಿನ ಕರೆಕ್ಟಾಗಿ ತಗೊಂಡು ಕೂಡ ನೀವು ನಮ್ಮ ಜೊತೆ ಜಾಯಿನ್ ಆಗಿ ವಿತ್ ಸಪೋರ್ಟಲ್ಲಿ ನೀವು ಇಲ್ಲಿ ಅದ್ಭುತವಾದಂಥ ಇನ್ಕಮ್ನಲ್ಲಿ ತೊಗೊಳ್ಬೋದು ಸ್ನೇಹಿತರೆ. Okay, thank you, thank you so much.